ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಕರ್ತನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಕೃಪೆಯು, ಆತ್ಮಿಕ ಆಶೀರ್ವಾದವು, ಸಮಾಧಾನವು, ಸಂತೋಷವು, ನೆಮ್ಮದಿಯು, ಆರೋಗ್ಯವು ತಂದೆಯಾದ ದೇವರು ಅನುಗ್ರಹಿಸಲಿ ಎಂದು ಯೇಸು ಕ್ರಿಸ್ತನ ಮೂಲಕ ತಂದೆಯಾದ ದೇವರನ್ನು ಪ್ರಾರ್ಥಿಸುತ್ತೇನೆ. ಈ ದಿನ ಮತ್ತೊಂದು ಅಂಶವನ್ನು ಮಾತನಾಡೋದಕ್ಕೆ ಸಿದ್ಧನಾಗಿದ್ದೇನೆ. ಸುಳ್ಳನ್ನು ಪ್ರೀತಿಸುವ ಮಹನೀಯರು ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೇನೆ. ಸತ್ಯವೇದ ಗ್ರಂಥದಲ್ಲಿ ಈ ಮಾತು ಬರೆಯಲ್ಪಟ್ಟಿದೆ ಪ್ರಿಯ. ಕೀರ್ತನೆ ಗ್ರಂಥ 4ನೇ ಅಧ್ಯಾಯ 2ನೇ ವಚನವನ್ನು ನೋಡೋಣ. ಮಹನೀಯರೇ, ನೀವು ಎಷ್ಟರವರೆಗೆ ನನ್ನ ಗೌರವವನ್ನು ಕೆಡಿಸಿ ನನ್ನನ್ನು ಅವಮಾನಪಡಿಸುವಿರಿ? ಯಾಕೆ ನಿರರ್ಥಕವಾದದ್ದನ್ನು ಪ್ರೀತಿಸಿ ಸುಳ್ಳನ್ನು ಹಿಂಬಾಲಿಸುವಿರಿ ಅಂತೇಳಿ ದೇವರು ಪ್ರಶ್ನೆ ಮಾಡ್ತಾ ಇದ್ದಾನೆ. ಯಾರಿಗೆ? ನರರಿಗೆ. ಯಾವ ನರರು? ಈ ಲೋಕದಲ್ಲಿ ಉನ್ನತರು, ಗಣ್ಯರು, ಮುಖಂಡರು, ಶ್ರೇಷ್ಠರು, ಉತ್ತಮರು, ವಿಜ್ಞಾನಿಗಳು ಎಂದು ಕರೆಯಲ್ಪಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವಿಜ್ಞಾನಿ ಚಾರ್ಲಸ್ ಡಾರ್ವಿನ್ ಎಂಬುವಂಥ ವಿಜ್ಞಾನಿ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವರು ಏನು ಪರಿಚಯ ಮಾಡಿದ್ದಾರೆ, ಏನನ್ನು ನಂಬಿ ಪರಿಚಯ ಮಾಡಿದ್ದಾರಪ್ಪ ಅಂತ ನೋಡುವಾಗ, ಮನುಷ್ಯನು ಹೇಗೆ ಬಂದಿದ್ದಾನೆ, ಮಂಗನಿಂದ ಮಾನವ ಅಂತೇಳಿ ಪರಿಚಯ ಮಾಡಿದ್ದಾನೆ. ಹೇಗೆಂತೆ? ಮಂಗನಿಂದ ಮಾನವನಾಗಿ ವಿಕಾಸಗೊಂಡಿದ್ದಾನೆ ಎಂದು ಪರಿಚಯ ಮಾಡಿದ್ದಾನೆ ಪ್ರಿಯರೇ, ಹೌದಲ್ವಾ? ಯಾರೀತ ಚಾರ್ಲಸ್ ಡಾರ್ವಿನ್? ಕ್ರೈಸ್ತರ ಕುಟುಂಬದಲ್ಲಿ ಹುಟ್ಟಿರುವಂಥ ಈತನು ಹೀಗೆ ಪರಿಚಯ ಮಾಡ್ಬೋದಾ? ಬೈಬಲ್ ಆತನಿಗೆ ಗೊತ್ತಿಲ್ವಾ? ಬೈಬಲ್ ಆತನು ಓದಿಲ್ವಾ? ಅವರ ತಂದೆ ತಾಯಿಗಳು ಬೈಬಲ್ ಗ್ರಂಥವನ್ನು ಕಲಿಸಿಕೊಟ್ಟಿಲ್ವಾ? ಬೈಬಲಲ್ಲಿ ಬರೆಯಲ್ಪಟ್ಟಂಥ ವಚನಗಳು ಆತನಿಗೆ ಗೊತ್ತಿಲ್ವಾ ಅಂತ ನೋಡುವಾಗ ಗೊತ್ತು. ಆದಿಕಾಂಡ ಗೊತ್ತು, ವಿಮೋಚನೆ ಕಾಂಡ ಗೊತ್ತು, ಎಲ್ಲ ವಚನಗಳು ಅವ್ರಿಗೆ ಗೊತ್ತು. ಗೊತ್ತಿದ್ದಾಗ ಯಾಕೆ ಆತನು ಹಾಗೆ ಪರಿಚಯ ಮಾಡಿದ್ದಾನೆ? ಏನೋ ಭೂಲೋಕದಲ್ಲಿ ಹೆಸರನ್ನು ಪಡ್ಕೊಳ್ಬೇಕು ಎಂದು. ಅದಕ್ಕೆ ದೇವರು ಹೇಳುವಂಥ ಮಾತೇನು ಗೊತ್ತಾ ಪ್ರಿಯರೇ? ಮಹಾನೀಯರೇ, ನರರೇ, ಈ ಲೋಕದಲ್ಲಿ ಗಣ್ಯರು ಎಂದು, ಮುಖಂಡರು ಎಂದು, ವಿಜ್ಞಾನಿಗಳು ಎಂದು ಕರೆಯಲ್ಪಡುವವರೇ, ಏನು ಪರಿಚಯ ಮಾಡಿದ್ದೀರಾ ಇಲ್ಲಿ? ಅದೇ ದೇವರು ನೊಂದುಕೊಂಡು ಬಾಧೆ ಪಟ್ಟು ಹೇಳುವಂಥ ಮಾತು. ಮಹಾನೀಯರು ಎಂದು ಈ ಲೋಕದಲ್ಲಿ ಕರೆಯಲ್ಪಡ್ತಾ ಇದ್ದೀರಲ್ಲ, ನೀವು ಎಷ್ಟರವರೆಗೆ ನನ್ನ ಗೌರವವನ್ನು ಕೆಡಿಸಿ ನನ್ನನ್ನು ಅವಮಾನಪಡಿಸುವಿರಿ? ಯಾಕೆ ನಿರರ್ಥಕವಾದದ್ದನ್ನು ಪ್ರೀತಿಸಿ ಸುಳ್ಳನ್ನು ಹಿಂಬಾಲಿಸ್ತಾ ಇದ್ದೀರಾ? ನಿರರ್ಥಕವಾದದ್ದನ್ನು ನೀವು ಹಿಂಬಾಲಿಸ್ತಾ ಇದ್ದೀರಾ, ಪ್ರೀತಿಸ್ತಾ ಇದ್ದೀರಾ.
ನೀವು ನನ್ನ ಗೌರವವನ್ನು ಕೆಡಿಸ್ತಾ ಇದ್ದೀರಾ, ನನಗೆ ಅವಮಾನ ಬರುವಂತೆ ಮಾಡ್ತಾ ಇದ್ದೀರಾ ನಿಮ್ಮ ಪ್ರವರ್ತನೆಯಲ್ಲಿ, ನಿಮ್ಮ ನಡವಳಿಕೆಯಲ್ಲಿ, ನಿಮ್ಮ ಬೋಧನೆಯಲ್ಲಿ. ಇನ್ನೊಬ್ಬ ವ್ಯಕ್ತಿ ಸ್ಟೀಫೆನ್ ಹಾಕಿಂಗ್ ಎಂಬಂತ ಈತ ದೇವರೇ ಇಲ್ಲ ಅಂತ ಪರಿಚಯ ಮಾಡ್ದ ಈತ. ಯಾರೀತ? ಚಾರ್ಲ್ಸ್ ಡಾರ್ವಿನ್ ಮೊಮ್ಮಗನ ಹೇಳ್ಕೋಬಹುದು. ಆತನೇನೋ ಮಂಗನಿಂದ ಮಾನವಂದ, ಈತನೇನೋ ದೇವರೇ ಇಲ್ಲ ಅಂತ ಹೇಳ್ದ. ಅಂದರೆ ವಿಜ್ಞಾನಿಗಳು. ಅದೇ ಪ್ರಕಾರ ನಮ್ಮ ದೇಶದಲ್ಲಿ ಕೆಲವರಿದ್ದಾರೆ, ಮುಖಂಡರು ಎಂದು, ಮಹಾನೀಯರು ಎಂದು, ದೇವರೇ ಇಲ್ಲ ಅಂತ ಹೇಳಿಕೊಳ್ಳೋರಿದ್ದಾರೆ. ಇನ್ನು ಕೆಲವರು ಚಿತ್ರ ವಿಚಿತ್ರವಾಗಿ ಪರಿಚಯ ಮಾಡಿಬಿಟ್ಟಿದ್ದಾರೆ ದೇವರನ್ನು ಕುರಿತು. ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಿಲ್ಲ, ಸರಿಯಾದ ಮಾಹಿತಿಯನ್ನು ಕೊಟ್ಟಿಲ್ಲ. ಚಿತ್ರ ವಿಚಿತ್ರವಾದಂಥ ಬೋಧನೆಗಳು ಮಾಡಿ ದೇವರ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡದೆ ಸುಳ್ಳನ್ನು ಪರಿಚಯ ಮಾಡಿ ತಮ್ಮ ಜೀವಿತವನ್ನು ಮುಗಿಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ದೇವರ ಕೆಲಸವನ್ನ, ದೇವರ ಗೌರವವನ್ನು ಹಾಳು ಮಾಡಿದ್ದಾರೆ, ಕೆಡಿಸಿದ್ದಾರಂತೆ. ಪ್ರಿಯರಾದ ದೇವರ ಮಕ್ಕಳಿರ, ಒಂದ್ಸರಿ ವಿಚಾರ ಮಾಡಿ, ಪರಿಶೋಧನೆ ಮಾಡಿ. ನೀವು ಈ ಲೋಕದಲ್ಲಿ ಬೋಧನೆ ಏನು ನಡೀತಾ ಇದೆ, ಕಾರ್ಯಕ್ರಮಗಳೇನು ನಡೀತಾ ಇದೆ, ಏನು ಸಮಾಚಾರ, ಏನು ಸುದ್ದಿಯನ್ನ ತಿಳಿಸ್ತಾ ಇದ್ದಾರೆ, ದೇವರ ಬಗ್ಗೆ ಸರಿಯಾದ ಮಾಹಿತಿ ಇದೆಯಾ ಅಂತ ನೋಡುವಾಗ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡೋರು ಇಲ್ಲ ಪ್ರಿಯರಾದ ದೇವರ ಮಕ್ಕಳಿರ. ಮತ್ತೊಂದು ವಚನವನ್ನ ನಾವು ಗಮನಿಸೋಣ. ಯೆಶಾಯನ ಗ್ರಂಥ 20ನೇ ವಚನ, 21ನೇ ವಚನ. ಅಯ್ಯೋ, ಕೆಟ್ಟದ್ದನ್ನು ಒಳ್ಳೆಯದೆಂದು, ಒಳ್ಳೆಯದನ್ನು ಕೆಟ್ಟದೆಂದು ಬೋಧಿಸಿ, ಕತ್ತಲನ್ನು ಬೆಳಕೆಂದು, ಬೆಳಕನ್ನು ಕತ್ತಲೆಂದು ಸಾಧಿಸಿ, ಕಹಿಯು ಸಿಹಿ, ಸಿಹಿಯು ಕಹಿಯೆಂದು ಸ್ಥಾಪಿಸುವವರ ಗತಿಯನ್ನು ಏನೆಂದು ಹೇಳಲಿ. ಅಯ್ಯೋ, ತಮ್ಮಲ್ಲಿ ತಾವೇ ಜ್ಞಾನಿಗಳೆಂದು, ಸ್ವಂತ ಗಣನೆಯಲ್ಲಿ ವಿವೇಕಿಗಳೆಂದು ಭಾವಿಸಿಕೊಳ್ಳುವವರ ಪಾಡು ಏನು ಹೇಳಲಿ. ಅಂದರೆ ಏನು ಮಾಡಿದ್ದಾರೆ ಇವರೆಲ್ಲರೂ ಕೂಡ? ನಾವು ಜ್ಞಾನಿಗಳು, ನಾವು ಬುದ್ಧಿವಂತರು, ನಾವು ಮೇಧಾವಿಗಳು, ನಾವು ಮಹಾನೀಯರು, ನಾವು ಗಣ್ಯರು ಅಂತ ಹೇಳಿ ಸುಳ್ಳನ್ನು ಪ್ರೀತಿಸಿ, ವ್ಯರ್ಥವಾದದ್ದನ್ನು, ನಿರರ್ಥಕವಾದದ್ದನ್ನು ಪ್ರೀತಿಸಿ, ಅದನ್ನು ನಂಬಿ ಈ ಸಮಾಜದಲ್ಲಿ ಸುಳ್ಳನ್ನು ಪರಿಚಯ ಮಾಡುವಂಥವ್ರು ಬಹಳ ಮಂದಿ ಇದ್ದಾರಂತೆ ಪ್ರಿಯರೇ, ಬಹಳ ಮಂದಿ ಇದ್ದಾರಂತೆ. ಆ ಸೃಷ್ಟಿಕರ್ತನಾದಂಥ ಪರಮಾತ್ಮನನ್ನು ಸರಿಯಾದ ರೀತಿಯಲ್ಲಿ ಪರಿಚಯ ಮಾಡಿಲ್ಲ. ಆ ತಂದೆಯಾದ ಪರಮಾತ್ಮನಿದ್ದಾನೆ. ಅದೇ ಪ್ರಕಾರ ದೈವಕುಮಾರನಾದಂಥ ಯೇಸು ಕ್ರಿಸ್ತರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಸರಿಯಾದ ಮಾಹಿತಿ ಬೇಕು. ತಂದೆಯಾದ ದೇವರನ್ನ ಕುರಿತು ಸರಿಯಾದ ಮಾಹಿತಿ ಗೊತ್ತಾಗಬೇಕು. ದೈವಕುಮಾರನಾದಂಥ ಯೇಸು ಕ್ರಿಸ್ತರನ್ನ ಕುರಿತು ಸರಿಯಾದ ಮಾಹಿತಿ ತಿಳಿಸ್ಕೊಡ್ಬೇಕು. ಅದೇ ಪ್ರಕಾರ ಪವಿತ್ರಾತ್ಮನನ್ನ ಕುರಿತು ಸರಿಯಾದ ಮಾಹಿತಿ ತಿಳಿಸಿಕೊಡಬೇಕು. ಆದರೆ ಏನು ನಡೀತಾ ಇದೆ ಈ ಸಮಾಜದಲ್ಲಿ ಅಂತ ನೋಡುವಾಗ, ಏನ್ರಿ, ದೇವರ ಗೌರವವನ್ನು ಹಾಳು ಮಾಡ್ತಾ ಇದ್ದಾರೆ, ಸುಳ್ಳನ್ನು ಹಿಂಬಾಲಿಸ್ತಾ ಇದ್ದಾರೆ, ಸುಳ್ಳನ್ನು ಪ್ರೀತಿಸ್ತಾ ಇದ್ದಾರೆ, ನಿರರ್ಥಕವಾದದ್ದನ್ನು ಪ್ರೀತಿಸಿ ಸುಳ್ಳನ್ನು ಹಿಂಬಾಲಿಸುವಂಥವರಿದ್ದಾರೆ, ಅದನ್ನೇ ಬೋಧಿಸ್ತಾ ಇದ್ದಾರೆ ಪ್ರೇರು. ಒಬ್ಬರೇನು ದೇವರು ಇಲ್ಲ ಅಂತ ಹೇಳುವಂಥ ಗುಂಪಿದೆ, ಮತ್ತೊಬ್ಬರೇನು ಮಂಗನಿಂದ ಮಾನವರು ಎಂಬುವಂಥ ಗುಂಪಿದೆ, ಇನ್ನೊಬ್ಬರೇನು ದೇವರನ್ನ ನಂಬಿಕೊಂಡ್ರೆ ಉದ್ಯೋಗ ಬರುತ್ತೆ, ಸಂಪಾದನೆ ಬರುತ್ತೆ, ಸಾಲ ಎಲ್ಲ ಪರಿಹಾರವಾಗುತ್ತೆ ಅಂತೇಳಿ ವಿಧ ವಿಧವಾದಂಥ ಬೋಧನೆಗಳು ಬಂದಿದೆ. ಪ್ರಿಯರಾದ ದೇವರ ಮಕ್ಕಳಿರ, ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ವಾಕ್ಯಗಳನ್ನು ಪರಿಶೋಧನೆ ಮಾಡಬೇಕು. ದೇವರ ವಾಕ್ಯಗಳನ್ನು ಪರಿಶೋಧನೆ ಮಾಡಿ ದೇವರಿಗೆ ವಿಧೇಯರಾಗಿ ಭಯಭಕ್ತಿಯಿಂದ ನಾವು ಜೀವಿಸಬೇಕು. ಭಯಭಕ್ತಿಯಿಂದ ಏನ್ ಪರಿಚಯ ಮಾಡಿದ್ದಾರೆ ಈ ಲೋಕದಲ್ಲಿ? ಯಾವುದನ್ನ ಪರಿಚಯ ಮಾಡಿದ್ದಾರೆ ಈ ಲೋಕದಲ್ಲಿ? ಏನ್ರಿ, ಯಾಜಕರು ಮಹಾಯಾಜಕರಿದ್ದಾರಲ್ಲ ಪ್ರಿಯರೇ, ಯಾಜಕರಿದ್ದಾರೆ, ಮಹಾಯಾಜಕರಿದ್ದಾರೆ, ಶಾಸ್ತ್ರಿಗಳಿದ್ದಾರೆ. ಇವರು ಏನನ್ನ ಪರಿಚಯ ಮಾಡಬೇಕು? ಯಾರನ್ನ ಪರಿಚಯ ಮಾಡಬೇಕು? ತಂದೆಯಾದ ದೇವರನ್ನ, ಸೃಷ್ಟಿಕರ್ತನನ್ನು ಪರಿಚಯ ಮಾಡಬೇಕು. ದೈವ ಕುಮಾರನಾದಂಥ ಯೇಸು ಕ್ರಿಸ್ತರನ್ನ ಪರಿಚಯ ಮಾಡಬೇಕು. ಆದರೆ ಏನ್ ಮಾಡಿದ್ದಾರೆ, ಯಾವ ರೀತಿ ಇದ್ದಾರಪ್ಪ ಅಂತ ನೋಡುವಾಗ ಏನ್ರಿ, ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 42ನೇ ವಚನವನ್ನ ನೋಡಿ ಪ್ರಿಯರೇ. ದೇವರು ನಿಮ್ಮ ತಂದೆಯಾಗಿದ್ದರೆ ನನ್ನನ್ನು ಪ್ರೀತಿಸುತ್ತಿದ್ದಿರಿ, ಯಾಕೆಂದರೆ ನಾನು ದೇವರಿಂದಲೇ ಹೊರಟು ಲೋಕಕ್ಕೆ ಬಂದವನಾಗಿದ್ದೇನೆ. ನನ್ನಷ್ಟಕ್ಕೆ ನಾನೇ ಬರಲಿಲ್ಲ, ನನ್ನಷ್ಟಕ್ಕೆ ನಾನೇ ಬರಲಿಲ್ಲ, ಆತನೇ ನನ್ನನ್ನು ಕಳಿಸಿದ್ದಾನೆ, ಆತನೇ ತಂದೆಯಾದ ದೇವರು ನನ್ನನ್ನು ಕಳಿಸಿದ್ದಾನಂತೇಳಿ 1ನೇ ಶತಮಾನದಲ್ಲಿ ಯಾಜಕರ ಬಳಿಯಲ್ಲಿ, ಯೆಹೂದ್ಯರ ಬಳಿಯಲ್ಲಿ ತಿಳಿಸ್ತಾ ಇದ್ದಾರೆ. ತಿಳಿಸಿದಾಗ ಪ್ರಿಯರಾದ ದೇವರ ಮಕ್ಕಳಿರ, ಅವರು ಒಪ್ಪಿಕೊಳ್ತಾ ಇಲ್ಲ, ಅವರು ಒಪ್ಪಿಕೊಳ್ತಾ ಇಲ್ಲ. ಯಾರು ಒಪ್ಪಿಕೊಳ್ತಾ ಇಲ್ಲ? ಯೆಹೂದ್ಯರಲ್ಲಿ ಮಹಾಯಾಜಕರಿದ್ದಾರೆ, ಯಾಜಕರು ಇದ್ದಾರೆ, ಶಾಸ್ತ್ರಿಗಳು ಇದ್ದಾರೆ, ಸದ್ದುಕಾಯರಿದ್ದಾರೆ. ಈಗಿನ ಕಾಲದಲ್ಲೂ ಕೂಡ ಇನ್ನೂ ಕೆಲವರು ಹೇಗಿದ್ದಾರಪ್ಪ ಅಂತ ನೋಡುವಾಗ, ತಂದೆಯಾದ ದೇವರನ್ನ ಪಕ್ಕಕ್ಕಿಟ್ಟು ತಂದೆಯಾದ ದೇವರನ್ನ ಪರಿಚಯ ಮಾಡದೆ ಯೇಸು ಕ್ರಿಸ್ತರೇ ಎಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡುವಾಗ, ನಾನು ತಂದೆಯಾದ ದೇವರು ನನ್ನನ್ನು ಕಳಿಸಿಕೊಟ್ಟಿದ್ದಾರೆ, ತಂದೆಯಾದ ದೇವರು ನನ್ನನ್ನು ಕಳಿಸಿಕೊಟ್ಟಿದ್ದಾರೆ, ಆತನು ಕಳಿಸಿಕೊಟ್ಟಿರುವುದರಿಂದ ಆತನ ಚಿತ್ತವನ್ನು ನೆರವೇರಿಸೋದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳುವಾಗ ಆ ತಂದೆಯಾದ ದೇವರನ್ನ ಮರೆ ಮಾಡಿ, ಆ ತಂದೆಯಾದ ದೇವರನ್ನ ಪಕ್ಕಕ್ಕಿಟ್ಟು ಕೇವಲ ಯೇಸು ಕ್ರಿಸ್ತರನ್ನ ಮಾತ್ರ ಮಾತನಾಡೋರಿದ್ದಾರೆ. ಇಲ್ಲ ಪ್ರಿಯರಾದ ದೇವರ ಮಕ್ಕಳಿರ, ತಂದೆಯಾದ ದೇವರನ್ನು ಪರಿಚಯ ಮಾಡಬೇಕು, ದೇವರನ್ನ ತಿಳಿದುಕೊಳ್ಬೇಕು, ಅದೇ ಪ್ರಕಾರ ದೈವಕುಮಾರನಾದಂಥ ಯೇಸು ಕ್ರಿಸ್ತರನ್ನ ಅರ್ಥ ಮಾಡ್ಕೊಳ್ಬೇಕು, ನಂಬಬೇಕು. ಅದೇ ಪ್ರಕಾರ ಪವಿತ್ರ ಆತ್ಮನನ್ನು ಕೂಡ ತಿಳಿದುಕೊಂಡು ಆತನನ್ನು ನಂಬಬೇಕು. ಇಲ್ಲಿ ಏನಾಗಿದ್ದಾರಪ್ಪ ಅಂತ ನೋಡುವಾಗ ಯೇಸು ಕ್ರಿಸ್ತರ ಮಾತನ್ನು ಒಪ್ಪಿಕೊಳ್ತಾ ಇಲ್ಲ. ಯಾರಿವರು? ಮಹಾಯಾಜಕರು. ಅದರಲ್ಲಿ ಯಾರಿದ್ದಾರೆ? ಶಾಸ್ತ್ರಿಗಳಿದ್ದಾರೆ.
ಮೇಧಾವಿಗಳಿದ್ದಾರೆ, ಪಂಡಿತರು ಇದ್ದಾರೆ ಆ ಗುಂಪಿನಲ್ಲಿ. ಅದಕ್ಕೆ ಪ್ರಭು ಹೇಳುವಂಥ ಮಾತು ನೋಡಿ ಗಮನಿಸ್ರಿ. ದೇವರು ನಿಮ್ಮ ತಂದೆಯಾಗಿದ್ದರೆ ನನ್ನನ್ನು ಪ್ರೀತಿಸುತ್ತಿದ್ದಿರಿ, ಯಾಕೆಂದರೆ ನಾನು ದೇವರಿಂದಲೇ ಹೊರಟು ಲೋಕಕ್ಕೆ ಬಂದವನಾಗಿದ್ದೇನೆ. ನನ್ನಷ್ಟಕ್ಕೆ ನಾನೇ ಬರಲಿಲ್ಲ, ಆತನೇ ನನ್ನನ್ನು ಕಳಿಸಿದ್ದಾನೆ. ನೀವು ನನ್ನ ಮಾತನ್ನು ಗ್ರಹಿಸದೇ ಇರುವುದಕ್ಕೆ ಕಾರಣವೇನು? ನನ್ನ ಬೋಧನೆಗೆ ಕಿವಿಗೊಡಲಾರದೆ ಇರುವುದೇ ಕಾರಣ. ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾದ್ದರಿಂದ ನಿಮ್ಮ ತಂದೆಯ ದುರಿಚ್ಛೆಗಳನ್ನು ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವು ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಸುಳ್ಳಾಡುತ್ತಾನೆ. ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನಾಗಿದ್ದಾನೆ. ನಾನು ಸತ್ಯವನ್ನು ಹೇಳೋನಾದ್ದರಿಂದ ನೀವು ನನ್ನನ್ನು ನಂಬುವುದಿಲ್ಲ. ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು ನಿಮ್ಮೊಳಗೆ ಯಾರಿದ್ದಾರೆ? ನಾನು ಸತ್ಯವನ್ನು ಹೇಳೋನಾಗಿರುವಲ್ಲಿ ನೀವು ನನ್ನ ಮಾತನ್ನು ನಂಬದೆ ಇರುವುದು ಯಾಕೆ? ದೇವರಿಂದ ಹುಟ್ಟಿದವನು ದೇವರ ಮಾತನ್ನು ಕೇಳುತ್ತಾನೆ. ನೀವು ದೇವರಿಂದ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳುವಂಥ ಮಾತು ಪ್ರಿಯರೇ, ಗಮನಿಸಬೇಕು ರೀ. ಯಾರು ಇವರು? ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಯೆಹೂದ್ಯರ ಬಗ್ಗೆ. ಯೆಹೂದ್ಯರು ಯಾರು? ಇಸ್ರಾಯೇಲ್ ಜನಾಂಗದವರು, ಯಾಕೋಬನ ಸಂತಾನದಿಂದ ಹುಟ್ಟಿದವರು, ದೇವರ ಪ್ರಜೆಗಳು ತಾನೆ. ದೇವರ ಪ್ರಜೆಗಳಾಗಿರುವಂಥ ಇವರು ಯಾರಿಗೆ ಪ್ರಜೆಗಳಾಗಿದ್ದಾರೆ ಅಂತ ನೋಡುವಾಗ ಸೈತಾನನಿಗೆ ಮಕ್ಕಳಾಗಿದ್ದಾರೆ, ಸೈತಾನನ ಮಕ್ಕಳಾಗಿದ್ದಾರೆ. ಯಾವುದನ್ನ ಪ್ರಚಾರ ಮಾಡ್ತಾ ಇದ್ದಾರೆ, ಯಾವುದನ್ನ ನಂಬಿಕೊಂಡಿದ್ದಾರಪ್ಪ ಅಂತ ನೋಡುವಾಗ ದೇವರನ್ನ ಬಿಟ್ಟಿದ್ದಾರೆ, ದೇವರನ್ನ ಅವಮಾನ ಪಡಿಸ್ತಾ ಇದ್ದಾರೆ, ದೇವರ ಕೆಲಸವನ್ನು ಕೆಡಿಸ್ತಾ ಇದ್ದಾರೆ. ನಿರರ್ಥಕವಾದದ್ದನ್ನು ನಂಬಿಕೊಂಡು ಸುಳ್ಳನ್ನ ಪ್ರೀತಿಸಿ ಈ ಸಮಾಜಕ್ಕೆ ಸುಳ್ಳನ್ನ ಪರಿಚಯ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ ಅಕ್ಕಪಕ್ಕದಲ್ಲಿ ಅನೇಕರು ಸುಳ್ಳನ್ನ ನಂಬಿ ಸುಳ್ಳನ್ನ ಹಿಂಬಾಲಿಸುವಂತ ಸುಳ್ಳುಗಾರರು ಪ್ರಪಂಚ ದೇಶದಲ್ಲಿ ಬಹಳ ಮಂದಿ ಇದ್ದಾರೆ ಪ್ರೇರೆ. ಇವರ ಬಳಿಯಲ್ಲಿ ನಾವು ಹೇಗಿರಬೇಕು? ಇಂಥ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಹೇಗೆ ಬಾಳಬೇಕು? ಇದು ಕತ್ತಲೆಯ ಸಾಮ್ರಾಜ್ಯ, ಇದು ಕತ್ತಲೆಯ ಜಗತ್ತು, ಅಂಧಕಾರದ ಲೋಕ ಇದು, ಕತ್ತಲೆಯ ಸಾಮ್ರಾಜ್ಯ ಇದು. ಈ ಕತ್ತಲೆಯ ಸಾಮ್ರಾಜ್ಯದಲ್ಲಿ ದೇವರ ವಾಕ್ಯವೆಂಬ ಬೆಳಕನ್ನು ಧರಿಸಿಕೊಂಡು, ಕ್ರಿಸ್ತನನ್ನು ಧರಿಸಿಕೊಂಡು ಬೆಳಕಾಗಿ ನಾವು ಜೀವಿಸಬೇಕು. ಪ್ರಿಯರಾದ ದೇವರ ಮಕ್ಕಳಿರ, ಬೆಳಕಾಗಿ ನಾವು ಜೀವಿಸಬೇಕು. ಈ ಲೋಕದಲ್ಲಿ ನೋಡುವಾಗ ಸುಳ್ಳನ್ನು ನಂಬಿಕೊಂಡು ಸುಳ್ಳನ್ನು ಹಿಂಬಾಲಿಸುವಂಥ ನಿರರ್ಥಕರು ಮಹಾನೀಯರು.
ನಿರರ್ಥಕವಾದದ್ದನ್ನು ನಂಬಿಕೊಂಡು ಜೀವಿಸುವಂಥವ್ರು ಇದ್ದಾರೆ. ಮಹಾನೀಯರಂತೇಳಿ ಕರೆಯಲ್ಪಡ್ತಾ ಇದ್ದಾರೆ, ಆದರೆ ನಿಜವಾದ ಮಹಾನೀಯರಲ್ಲ. ನಿಜವಾದ ಮಹಾನೀಯರು ಈ ಸಮಾಜಕ್ಕೆ ಒಳ್ಳೆಯದನ್ನು ಪರಿಚಯ ಮಾಡ್ತಾರೆ, ಪರಿಶೋಧನೆ ಮಾಡ್ತಾರೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಪರಿಶೋಧನೆ ಮಾಡಿ ಸತ್ಯವನ್ನು ಸಮಾಜಕ್ಕೆ ಬೋಧನೆ ಮಾಡ್ತಾರೆ. ಒಬ್ಬ ಮಹಾನೀಯನು, ಮೋಶೆ ಎಂಬ ಮಹಾನೀಯನು ಒಳ್ಳೆಯದನ್ನು ಪರಿಚಯ ಮಾಡಿದ್ದಾನೆ. ಅದೇ ಪ್ರಕಾರ ದಾವೀದನೆಂಬ ಮಹಾನೀಯನು ದೇವರ ಚಿತ್ತವನ್ನು ನೆರವೇರಿಸಿದ್ದಾನೆ, ಒಳ್ಳೆಯದನ್ನು ಪರಿಚಯ ಮಾಡಿದ್ದಾನೆ. ದಾನಿಯೇಲನಾಗಿರ್ಬೋದು, ಯೆಶಾಯ, ಯೆರೆಮೀಯ, ಅದೇ ಪ್ರಕಾರ ಹೊಸ ಒಡಂಬಡಿಕೆಯಲ್ಲಿ ಪೇತ್ರನಾಗಿರ್ಬೋದು, ಯಾಕೋಬ ಆಗಿರ್ಬೋದು, ಲೂಕನೂ ಆಗಿರ್ಬೋದು, ಮಾರ್ಕನೂ ಆಗಿರ್ಬೋದು, ಮತ್ತಾಯನಾಗಿರ್ಬೋದು, ಅನೇಕ ಮಂದಿ ಭಕ್ತರಿದ್ದಾರೆ. ಇವರೆಲ್ಲರೂ ಕೂಡ ಒಳ್ಳೆಯದನ್ನು ಪರಿಚಯ ಮಾಡಿದ್ದಾರೆ, ಶ್ರೇಷ್ಠವಾದದ್ದನ್ನು ಪರಿಚಯ ಮಾಡಿದ್ದಾರೆ, ದೇವರು ಮೆಚ್ಚುವಂಥ ರೀತಿಯಲ್ಲಿ ಸುವಾರ್ತೆ ಮಾಡಿದ್ದಾರೆ, ದೇವರ ಪ್ರೀತಿಯನ್ನು ಸಾರಿದ್ದಾರೆ. ದೇವರ ದೃಷ್ಟಿಯಲ್ಲಿ ನಿಜವಾದ ಜ್ಞಾನಿಗಳು, ಭಕ್ತರು, ಮಹಾನೀಯರು ಯಾರಂತ ನೋಡುವಾಗ ಭಕ್ತರು. ಆದರೆ ಈ ಲೋಕದಲ್ಲಿ ಮಹಾನೀಯರೆಂದು, ಗಣ್ಯರೆಂದು, ಮುಖಂಡರೆಂದು, ಶ್ರೇಷ್ಠರೆಂದು ಕರೆಯಲ್ಪಡ್ತಾ ಇದ್ದಾರೆ. ಆದರೆ ದೇವರ ನಾಮವನ್ನು ಅವಮಾನಪಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಲೋಕದಲ್ಲಿ ನಾವಿದ್ದೀವಿ, ನಾವು ಯಾರ ಮಾತನ್ನು ಕೇಳ್ತಾ ಇದ್ದೀವಿ, ಹೇಗೆ ನಾವು ಬದುಕ್ತಾ ಇದ್ದೀವಿ, ಯಾವ ರೀತಿ ನಾವು ಅರ್ಥ ಮಾಡಿಕೊಂಡು ಜೀವಿಸ್ತಾ ಇದ್ದೀವಿ ಅಂತೇಳಿ ನಮ್ಮನ್ನು ನಾವು ಪರಿಶೋಧನೆ ಮಾಡಿಕೊಳ್ಬೇಕು. ಯಾಕೆಂದರೆ ಕೊನೆ ದಿನದಲ್ಲಿದ್ದೀವಲ್ವ, ಯಾವಾಗ ನಾವು ಮರಣ ಹೊಂದುತ್ತೀವೋ ಗೊತ್ತಿಲ್ಲ, ಯಾವಾಗ ನಾವು ಸತ್ತೋಗ್ತೀವೋ ಗೊತ್ತಿಲ್ಲ, ಯಾವಾಗ ನಮ್ಮ ಕೈ ಕಾಲುಗಳು ಬಿದ್ದೋಗುತ್ತೋ ಗೊತ್ತಿಲ್ಲ, ಉಸಿರು ನಿಂತೋಗುತ್ತೋ ಗೊತ್ತಿಲ್ಲ, ಯಾವಾಗ ನಾಶ ಬರುತ್ತೋ ಗೊತ್ತಿಲ್ಲ. ಆದ್ದರಿಂದ ಸಂಪೂರ್ಣ ಮನಸ್ಸಿನಿಂದ ದೇವರನ್ನು ಅರ್ಥ ಮಾಡಿಕೊಂಡು ದೇವರಿಗೆ ವಿಧೇಯರಾಗಿ ಪ್ರಾರ್ಥನೆಯಲ್ಲಿ, ಧ್ಯಾನದಲ್ಲಿ, ಆರಾಧನೆಯಲ್ಲಿ, ಸೇವೆಯಲ್ಲಿ ನಿರಂತರ ಜೀವಿಸಬೇಕು ಪ್ರಿಯರೇ. ಯಾರ ಮೇಲೆ ದ್ವೇಷ ಬೇಡ, ಯಾರ ಮೇಲೆ ಅಸೂಯೆ ಬೇಡ, ಯಾರ ಮೇಲೆ ಕೋಪ ಬೇಡ, ಸಿಟ್ಟು ಬೇಡ, ಸಮಾಧಾನ. ಯೇಸುಪ್ರಭು ಸಮಾಧಾನಕರ್ತರು. ಆದ್ದರಿಂದ ಅವರ ಮಾತುಗಳನ್ನು ಕೇಳಿ ದೇವರಿಗೆ ವಿಧೇಯರಾಗಿ ಭಯ ಭಕ್ತಿಯಿಂದ ಜೀವಿಸೋಣ ಪ್ರಿಯರೇ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆ ಬಾಗಿಸಿರಿ, ಪ್ರಾರ್ಥನೆ ಮಾಡಿ ಮುಗಿಸುತ್ತೇನೆ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಸರ್ವೇಶ್ವರನಾದ ನಮ್ಮ ತಂದೆಯೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಈ ನೇರ ಪ್ರಸಾರದಲ್ಲಿ ಎಷ್ಟು ಮಂದಿ ನಿಮ್ಮ ಮಕ್ಕಳು ನೋಡಿದ್ದಾರೋ, ಎಷ್ಟು ಮಂದಿ ಈ ವಿಡಿಯೋವನ್ನು ವೀಕ್ಷಿಸಿದ್ದಾರೋ ತಂದೆ, ಎಲ್ಲ ನಿಮ್ಮ ಮಕ್ಕಳನ್ನು ಹೆಸರೆಸರುಗಳಿಂದ ಆಶೀರ್ವದಿಸಿ, ಕನಿಕರಿಸಿ, ಕೃಪೆ ತೋರಿಸಿ, ಪ್ರತಿ ಕುಟುಂಬಕ್ಕೆ ನೆಮ್ಮದಿ, ಶಾಂತಿ, ಸಮಾಧಾನವನ್ನು, ಆರೋಗ್ಯವನ್ನು, ಆತ್ಮಿಕ ಆಶೀರ್ವಾದವನ್ನು ಅನುಗ್ರಹಿಸಿ. ಪ್ರತಿಯೊಬ್ಬರು ನಿಮ್ಮ ಧ್ಯಾನದಲ್ಲಿ, ಭಕ್ತಿಯಲ್ಲಿ, ನಂಬಿಕೆಯಿಂದ ದೃಢವಾಗಿ ಜೀವಿಸುವಂತೆ ಆಶೀರ್ವದಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡಿ ಹೊಂದಿದ್ದೇವಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು ಪ್ರಿಯರೇ.